ಹಾಗೆ ಇನ್ನೊಂದು. ಈ ಅಡ್ಡು ಕಾಲ್ ಮುರ್ಕೋಬೇಕು. ನಿನ್ ಗಟ್ಟ ಲಗ ಬರ್ತೈತೆ ನಮ್ಮ ಅಮ್ಮಗನ, ನನಗ್ ಲಗ ಹೊಡ್ಯಕ್ ಬರುದಿಲ್ಲ.
ನಿನಗ ಬರ್ತದ?
ಅಡ್ಡು ತೋರ್ಲೇನು?
ಹೊಡದ್ ತೋರ್ಸಂತಿನ.
ನಿನ್ ಒಬ್ಬಗ ಬರ್ತದೆ ಲಗ ಹೊಡ್ಯಕ? ಹಾ?
ಚಲೋ ಹೊಡ್ಯಾಕತ್ತಿಯಲ್ಲ ಆಗ, ಅವನಕಿಂತ ಭಾರಿ ನಿಂದೆಲ್ಲಾಗ.
ನಿಮ್ ಲಗ ಎಲ್ಲಾರು ಹೊಡಿತಾರ, ನನ್ ಲಗ ಹೊಡೆದ್ ತೋರ್ಸ್ರಿ. ಹಿಂಗ್ ತಲಿ ಹೆಚ್ಚು ಹೊಡಿಬೇಕು. ಕಮ್ಮಗ ಚೆನ್ನಾಗಿ ಹಾಡ್ ಹಾಡಕತ್ತಿ, ಎರಡ್ ನುಡಿ ಹಾಡ್ತೀರಿ ಹಾಡು, ಇಲ್ಲ ಸುಮ್ ತಳಕ್ ಕೂತ್ ಬಿಡು.
ನಾ ಏನ ತಪ್ಪು ಮಾತಾಡೀನಿ?
ಏನ್ ಹೇಳಕತ್ತಿ ಬಾಯಿ? ಅಪ್ಪಗಳಿಗೂ ಅವ್ವಗಳಿಗೂ ಒಂದು ಭೇದ ಭಾವ ಮಾಡಿ ಮಾತಾಡಬೇಡಿ ನೀವು.
ಏನ್ ಭೇದ ಭಾವ ಮಾಡೀನಿ?
ಇಲ್ಲಿಗೆ ತಳಕ್ ಕೂತವ್ರಿಗೆ ಒಂದ್ಸಲ ನಮಸ್ಕಾರ ಮಾಡಿದ್ರಿ.
ಹೌದು.
ಗದ್ಲ ಮಾಡೋರ್ಗೆ ಎರಡ್ ಸಲ ನಮಸ್ಕಾರ ಮಾಡಿದ್ರಿ.
ಹೌದು.
ಮಕ್ಕೊಂದವ್ರಿಗೆ ಮೂರ್ ಸಲ ನಮಸ್ಕಾರ ಮಾಡಿದ್ರಿ.
ಹೌದು.
ಹಿಂಗ್ ನಾಲ್ಕ್ ಸಲ, ಐದ್ ಸಲ, ಆರ್ ಸಲ, 10 ಸಲ ನಮಸ್ಕಾರ ಮಾಡಿದ್ರಿ.
ಮಾಡೀನಿ.
ಈ ನಿಮ್ಮ ಮಣ್ಣು ತಿನ್ನೋ ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡಿದ್ರಿ?
ಇವನಿಗೆ ಕಲ್ಲು ತಗೊಂಡು ಹೊಡ್ರಿವ, ನಿಮಗ ಮಣ್ಣು ತಿನ್ನೋ ಕಂಪನಿ ಅನ್ನಕತ್ತಾನ.
ಬೈ, ಇವ್ರಿಗೆ ಯಾಕೆ ಮಣ್ಣು ತಿನ್ನೋ ಕಂಪನಿ ಅಂತ ಕೇಳಲ್ಲ.
ಯಾಕೋ?
ನಾನು ಹಡಿಬೇಕಾದ್ರೆ ಮಣ್ಣು ತಿಂದ ಹಾಡ್ದಾರ ಅವರು.
ನಿನ್ನ ಮುಖ ನೋಡಿದ್ರ ಗೊತ್ತಾಗ್ತದಲ್ಲ.
ನೋಡ್ಲ ಬೈ, ನಾನು ಹೊಸನ ಎಟ್ ಕೆಂಪು ಹುಟ್ಟಿವು.
ಯಾಕಪ್ಪ ಅಂತ ಕೇಳಿದ್ರ?
ಯಾಕೆವ?
ಅಪ್ಪನ ಬಳಗಕ್ಕ ಅವನ ಬಳಗಕ್ಕ ಭೇದ ಭಾವ ಮಾಡಿಲ್ಲ ನಾ.
ಮತ್ತೇನ್ ಮಾಡಿವ?
ಯಾಕಪ್ಪ ಅಂತ ಕೇಳಿದ್ರ?
ಯಾಕೆವ?
ನಿಮ್ಮ ಅಪ್ಪನ ಬಳಗದವರು ಏನ್ ಅದಾರಲ್ಲ, ಎಲ್ಲಿ ಆರ್ಕೆಸ್ಟ್ರಾ ಆಗ್ಲಿ, ಎಲ್ಲಿ ಡೊಳ್ಳಿನ ಪದ ಆಗ್ಲಿ, ಎಲ್ಲಿ ಭಜನಿ ಪದ ಆಗ್ಲಿ, ಎಲ್ಲಿ ಗೀಗಿ ಪದ ಆಗ್ಲಿ, ಎಲ್ಲೇ ಒಂದು ಕಾರ್ಯಕ್ರಮದೊಳಗ
ಆಹಾ. ಹೌದವ್ವ, ಹೌದು. ಡಮ್ ಅಂದಲ್ಲಿ ಡುಮ್ ಇರತ್ತಾರ ಇವರು.
ಅಪ್ಪನ ಬಳಗದವರು ಇರತ್ತಾರ.
ಹೌದವ್ವ, ಹೌದು.
ಇಂಥ ಕಲಿಯುಗದೊಳಗ ಹೆಣ್ಣು ಮಕ್ಕಳು ಹೊರಗ ಬರ್ಲಾರ್ದಂತ ಪರಿಸ್ಥಿತಿ ಒಳಗ ಅಚ್ಚಿ ಕಡೆ ಮಗ, ಇಚ್ಚಿ ಕಡೆ ಮಗಳು ಬಂದಾರತ್ತ ತಿಳ್ಕೊಂಡು ನಮ್ಮ ಅವನ ಬಳಗದವರು ಹಾಡ್ಕಿ ಕೇಳಾಕ ಬಂದಾರಲ್ಲ, ಅದಕ್ಕೆ ಅವರಿಗೆ ಕೋಟಿ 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 ನಮಸ್ಕಾರ ಮಾಡ್ಬೇಕಾಗ್ಯದ.
ಹೌದು. ಹೌದವ್ವ. ಹೌದು. ಹೌದು. ನಿಮ್ಮ ಅವ್ವಗಳು ಹಾಡ್ಕಿ ಕೇಳಕ್ ಬಂದಿಲ್ಲ ಬಾಯಿ ಇವರು.
ಮತ್ತೆ ಅದಕ್ಕೆ ಬಂದಾರು?
ನಮ್ಮ ಅಪ್ಪಗಳು ಎಲ್ಲಿ ಕುಡಿದು ಮಕ್ಕೊಂಗಿದ್ದಾರೆ, ಹುಡುಕಾಡಕ್ ಬಂದಾರ ಇವರು. ಹಾಡ್ಕಿ ಕೇಳೋ ಕಂಪನಿ ಇದು ಹೆಂಗ ತಿಳ್ಕಕ್ಕ?
ಯಾಕಪ್ಪ ಅಂತ ಕೇಳಿದ್ರ?
ಯಾಕೆವ?
ನಿನಗ ನೋಡೋಣ ನನಗೊಂದ ಮಾತು ಏನಾತು?
ಏನ್ರಿ? ಅವ್ವ ನನ್ನ ಕಟ್ಟನ್ ಗುಂಡಿ. ಹೌದು.
ನಿನಗ ನೋಡೋಣ ನನಗೊಂದ ಮಾತು ಹಿಂಗ ನೆನಪಿಗೆ ಬರ್ತದ.
ಏನಿವ?
संग करो शराब की, बढ़त बढ़ जाएगी.
ಹೌದು.
संग न करो चिल्लर की, फल छोड़ के पत्थर खाएगा ಅಂತ ಹೇಳ್ಯಾರ ಅವ್ರು.
ಹೌದು, मुझे मालूम नहीं, कर्नाटक है, ಕನ್ನಡದಾಗ बोलो भाई. क्या भी नहीं, कुछ भी नहीं.
ಸಂಘ ಮಾಡಿದ್ರ ಎಂತವ್ರ ಜೋಡ ಸಂಘ ಮಾಡ್ಬೇಕು?
ಸಂಗ್ರ ದಾರು ಕುಡಿಯಾರ್ದು, ಇಸ್ಪೇಟ್ ಆಡಾರ್ದು, ಮಟ್ಕ ಆಡಾರ್ದು, ಮನಿ ತುಡುಗ್ ಮಾಡಾರ್ದು.
ಇಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಮನಿ ಉದ್ಧಾರ ಆಕಾವು, ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರು, ಹರೆಗಳನ್ನ ಬಿಸಿ ಬಿಸಿ ರೊಟ್ಟಿ ಸಿಗ್ತಾವು.
ತಪ್ಪು ತಿಳ್ಕೊಂಡಿ.
ನೋಡ್, ನಮ್ಮ ಹುಡುಗ ಲೈಕ್ ಮಾಡ್ತ ನನ್ನ.
ನಿನ್ನ ಮಾತೆ ಅರ್ಥ ಆಗಲ್ಲ ಹೋತಮ್ಮ.
ಅದೇ ಮಾಡ್ತಾನ ಹೌದು.
ತಪ್ಪು ತಿಳ್ಕೊಂಡೆ.
ಮತ್ತೇನಿವ?
ಸಂಘ ಮಾಡಿದ್ರ ಎಂತವ್ರ ಜೋಡ ಸಂಘ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಲಚ್ಚಾಣ ಸಿದ್ಧಲಿಂಗ ಮಹಾರಾಜ ಆಗ್ಲಿ, ಮುಗಳ ಕೋಡ ಎಲ್ಲಾ ಲಿಂಗ ಮಹಾರಾಜ ಆಗ್ಲಿ, ಮನ್ಮಯ ಮದಗೊಂಡ ಮಹಾರಾಜ ಆಗ್ಲಿ, ನಾವು ನೀವು ಇಂಥವ್ರ ಸಂಘ ಮಾಡ್ದೇವಪ್ಪ ಅಂತಂದ್ರ ಮುಕ್ತಿ ಮಾರ್ಗಕ್ಕ ಹೋಗಿ ಮುಡ್ತೇವಿ.
ಯಾರ್ದಿವ? ಹೌದಿವ. ಏನಾಗ್ತದಿವ? ಹೌದು ಹೌದು.
ಸಂಘ ನ ಕರೋ ಚಿಲ್ಲರ್ ಕಿ ಫಲ ಛೋಡ್ ಕೆ ಪತ್ತರ ಕಾಯ್ಗ ಅಂತ ಹೇಳ್ಯಾರ ಅವ್ರು.
ಹಿಂಗಂದ್ರೆ ಏನಿವ?
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ ಸಂಘ ಮಾಡ್ದೇವಪ್ಪ ಅಂತಂದ್ರ ಏನ ಆತದಪ್ಪ ಅಂತ ಕೇಳಿದ್ರ, ಕೇಳು.
ಹೌದು. ಏನಾಗ್ತದಿವ? ಹೇಳ್ರಲ್ಲ.
ಭಾರತದೊಳಗ ಮಟಕ ಬಂದೈತಿ ಅಂತ ಮಟಕ ಹತ್ತಗೊಂಡ. ಭಾರತದೊಳಗ ಮಟಕ ಬಂದೈತಿ ಅಂತ ಮಟಕ ಹತ್ತಗೊಂಡ. ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣ ಗುಡ್ಡಿ ಕಳ್ಕೊಂಡೆ. ಮಟಕದ ಲೆಕ್ಕ
ಮಾಡಿ ಮಾಡಿ ನನ್ನ ಕಣಗುಡ್ಡಿ ಕಳಕೊಂಡೆ.
ಬೈ, ಕಣ್ಣು ಗುಡ್ಡ ಯಾಕ್ ಕಳ್ಕೊಳ್ಬೇಕೈತಿ?
ಮಟಕದ ಲೆಕ್ಕ ಮಾಡಿ ಮಾಡಿ ಕಣ್ಣು ಹೋತಾವು.
ಕಣ್ಣು ಹಾಕೋಕ ಊರಾಗಿನ ಡಾಕ್ಟರ್ಗಳೇನು ಸತ್ತಾರನು?
ಊರಾಗ ಡಾಕ್ಟರ್ಗಳು ಸತ್ತಿಲ್ಲ, ಅದಾರ.
ಈಗಿನ ಡಾಕ್ಟರ್ಗಳು ಕಣ್ಣು ತೆಗೆದು ಕಣ್ಣು ಹಾಕ್ತಾರ ಬೈ.
ಅಲ್ಲೋ, ಕಣ್ಣು ತೆಗೆದು ಕಣ್ಣು ಹಾಕ್ತಾರ, ಒಪ್ಕೊಂತ ಮಾತೈತಿ.
ನಿಮಗೆ ಇನ್ನೊಂದು ಮಾತು ಹೇಳ್ತೇನ್ರಿ.
ಏನು?
ಈ ಮಾತೋಳಿ ಊರಾಗ ಎಂಟು ಮಂದಿ ಡಾಕ್ಟರ್ಗಳು ಅದಾರ ಬೈ.
ಈ ಊರಿನ ಸರ್ವೆ ಮಾಡಿ ಏನು?
ಮಾನ್ಯ ಬಂದಿನ ಬೈ ಶನಿವಾರ.
ಅಲ್ಲೋ, ಡಾಕ್ಟರ್ಗಳು ಕಣ್ಣು ತೆಗೆದು ಕಣ್ಣು ಹಾಕ್ತಾರ, ಒಪ್ಕೊಂತ ಮಾತೈತಿ.
ಹೌದು.
ಆದ್ರ ಒರಿಜಿನಲ್ ಕಣ್ಣಿರ್ತಾವೇನೋ?
ಹಸನೆ ಆಡ್ಮಾರಿ ಹೊತ್ತು ಅವು. ನನಗೇನ್ ಕೂನ್ ಬಾಯಿ?
ಏನಂತ?
ಇವ್ ಮೊಮ್ಮಗ ಬರ ಗಾಡ್ಯಾಗ ಕಲ್ಸ್ಕೊಂಬಂದಾನ.
ಏನಂತೇಳಿ?
ಅಲ್ಲಿ ಆಡ್ಮಾರಿ ಅಂತ ನಿನ್ ಬಂದ್ ಹೋತ್ ಮಾರಿ.
ದಾರು ಕುಡ್ದರ ಪರಿಸ್ಥಿತಿ ಏನಂತ ಕೇಳು.
ಏನಾಗ್ತದವ?
ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡದು, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕುಡದು, ಗಟಾರ ದಂಡ್ಯಾಗ ನನಗ
ಮಲಗಂಗಾದ ನನಗ ಮಲಗಂಗಾದ, ರೋಡಂಡ ಮಲಗಂಗಾದ ನನಗ ಮಲಗಂಗಾದ.
ಹೌದು, ನಾವೇನ್ ರೋಡ್ ದಂಡಿಗೆ ಸುಮ್ಮ ಹಾಕೋತೇನ್ ಬೈ?
ಎದಕ್ ಮನ್ಕೋತೀರ?
ನಿಮ್ ಕೂನ್ ಎಲ್ರಿ?
ಫೋನ್ ಇಲ್ಲ.
ನಾವು ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತೀವಿ.
ಏನಂತೇಳಿ?
ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟಾನು, ಮತ್ತೆ ಬಸ್ ಫ್ರೀ ಮಾಡ್ಯಾನು. ನಮಗೊಂದು ನೈಟ್ರಿ ಫ್ರೀ ಮಾಡು ಓ ಭಗವಂತ ಅಂತ ಬೇಡ್ಕೊತಿರ್ತೀವು.
ಅಲ್ಲೋ, ಗಟ್ರ ದಂಡ್ಯಾಗ ಮನ್ಕೊಂದುದು ಮನ್ಕೋತಿ ಕರೆ.
ಹೌದು.
ನಾಯಿ ಬಂದು ಉಚ್ಚಿ ಹೋದು ಹೋತವ, ಹಂದಿ ಬಂದು ನೆಕ್ಕಿ ಹೋತವ, ಅಟ್ಟು ಕಬರ್ಗೆಟ್ಟು ಮನ್ಕೋತೀರೇನೋ?
ನಾಯಿ ಹುಚ್ಚ ಹೋಯ್ತಿದ್ರ ಅದು.
ಕಾಕ, ನಾಯಿ ಹುಚ್ಚು ಐತೈತಿ.
ನೀ ಸಮಾಧಾನ ಮಾತಾಡಂತಿನ್ನ.
ನಾಯಿ ನಮ್ಮ ಮೇ ಮೇಲೆ ಸೆಂಟ್ ಹೊಡಿತೈತಿ ಅದು.
ಮತ್ತ ಹಂದಿ ಏನ್ ಮಾಡ್ತದೋ?
ನಾಯಿ ಸೆಂಟ್ ಹೊಡಿತೈತಿ, ಹಂದಿ ಬಂದು ಮೇಕಪ್ ಮಾಡ್ತೈತಿ ಬೈ. ನಿಮಗೆ ಇನ್ನೊಂದು ಮಾತು ಕೇಳ್ತೇನ್ರಿ.
ಏನು?
ನೀವು ಹೆಣ್ಮಕ್ಳು ಅಂಗಡಿಗೆ ಹೋಗಿ 2000, 3000, 4000 ರೂಪಾಯಿ ಕೊಟ್ಟು ನೀವು ಮೇಕಪ್ ಸೆಟ್ ಅಮ್ಮ ಸೆಂಟ್ ತರ್ತೀರಿ.
ಹಾ ಹಾ.
ನಮಗೆಲ್ಲ ಫ್ರೀ ಸೆಂಟ್ ಸಿಗ್ತೈತಿ ಇದು.
ಪ್ರಿಸೆಂಟ.
ಇನ್ನೊಂದ್ ಮಾತು ಕೇಳ್ತೇನ್ರಿ.
ಏನು?
ನೀವು ಹರೆಗಳನ್ನ ಅರ್ಬಿ ಹಾಕೊಳ್ಳೋಣ ಸೆಂಟ್ ಹೊಡ್ಕೋತಿರ್ಲ?
ಹೌದು, ಹೊಡ್ಕೋತೇವಿ.
ಮೈಗ್ ಹೊಡ್ಕೋತೀರಿ.
ಹಾ.
ನೀವು ಹೊಡ್ಕೊಂಡ್ರ ಅದು ನಾತ ಒಂದ್ ದಿನ ಎರಡ್ ದಿನ ನಾತ್ ಹೋಗಿ ಬಿಡ್ಬೋದು.
ಹೋಗ್ಬಿಡ್ಬೋದು.
ನಾವು ಹಸನ ಈ ಉಸ್ನ ಒಮ್ಮೆ ಸೆಂಟ್ ಹೊಡಬಾರ ಹೊಡಿತೈತಿ ಬಾಯ್ ಅದು.
ಹಾ ಹಾ.
ತಿಂಗಳನ್ನ ಮಟ್ಟ ನಾರ್ತೈತಿ ಅದು.
ನಿಮ್ಮ ಸನ್ಯಾಕ ಯಾರು ನಿಂದ್ರಂಗಿಲ್ಲ ಅಂದ್ರ?
ಮತ್ತ ಅದಕ್ಕ ಹೊಲಸ ನಾರ್ತೀವಿ ನಾವು. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಹಂಗ ಫ್ರೀನೇ ಹೊಡ್ಕೋತ ಹೋರಿ ಅಂತಿನ್ನ.
ಯಾಕೆವ? ಇಂಥ ಪದವಿ ಯಾರಿಗೆ ಸಿಗ್ತೈತೆ ನೋಡ್, ರೊಕ್ಕ ಇಲ್ಲ.
ಯಾರಿಗೆ ಸಿಗುದಿಲ್ಲ, ನಿನಗೆ ಸಿಗ್ತದಂತಿನ್ನ.
ಹೌದು, ರೊಕ್ಕ ಇಲ್ದ ಸೆಂಟ್ ಸಿಗಬೇಕಲ್ಲ ಬಾಯಿ.
ಹೌದೌದು, ದಿನ ಬೀಳು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕೆವ? ಹೌದು.
ಹಿಂಗೆ ನಮ್ಮ ಅವನ ಬಳಗಕ್ಕ, ನಮ್ಮ ಅಪ್ಪನ ಬಳಗಕ್ಕ, ನಮ್ಮ ತಂದೆ ಬಳಗಕ್ಕ ಹಿಂಗೆ ನಗಸುಗೊತ್ತ ಕಾರ್ಯಕ್ರಮ ಕೊಡುನಂತಕ್ಕಂತ ಮಾತನ್ನ ಹೇಳುತ್ತ, ನಮ್ಮ ಮೌನ ಬಳಗದವರು ಸ್ವಲ್ಪ ಮನ್ಕೋಕ ಬಂದಿರಿ ನಾವು ಇಲ್ಲಿ.
ಹಾ, ಹೌದವ. ಹೌದಾ? ಹೌದ್
ಮನ್ಯಾಗಾರ ಮನ್ಕೋಬೇಕಲ್ಲ, ಮನ್ಕೊಂದದ ಮನ್ಕೋಕತ್ತೀರಿ.
ಬಾಯಿ, ನಿಮ್ಮ ಅವ್ವಗಳು ಹೆಂಗ್ ಕೂತಾರು?
ನಮ್ಮ ಮೌನ ಬಳಗದವರು ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ, ತಲೆ ಮ್ಯಾಲ ಸೆರಗ ಹಚ್ಕೊಂಡು, ಹಣಿ ಮ್ಯಾಲ ಕುಂಕುಮ ಇಟ್ಟುಕೊಂಡು, ಕೈಯಾಗ ಹಸಿರು ಬಳೆ ಹಾಕೊಂಡು, ಹೇಮರೆಡ್ಡಿ ಮಲ್ಲಮ್ಮ ದತ್ತರಿಗೆ ಭಾಗಮ್ಮ ಕೂತಂಗಾಗ್ಯದ ನಮ್ಮ ಮೌನ ಬಳಗದವ್ರು.
ಹೆಂಗವ? ಹೌದು. ಹೌದು. ಹೌದು, ಹೇಮರೆಡ್ಡಿ ಮಲ್ಲ ಮೇಲೆ ಚಸ್ಮಾ ಹಾಕೊಂಡ್ ತಾಳೆ ಹಿಂಗ. ಹಸನ ದೇವ್ರಗಳಿಗೆ ಕಣ್ಣು ಬಂದ ಕಾಣ್ತಾವ ನೋಡ. ಆಯ್ ಚಸ್ಮಾನ ತೆಗೆದಳು. ಹೌದು. ಆಯ್ ನಿಮ್ ಮಕ್ಕಳಾಗಿ ಮಾತಾಡ್ತೀವ ಮತ್ ಬೇದ್ಗಿದ್ದಿ.
ಬಡಗಿ ತಗೊಂಡ್ ಹೊಡಿಯವ ಇವನಿಗೆ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಮತ್ತ ನಿಮ್ಮ ಅಪ್ಪನ ಬಳಗದವ್ರು ಹೆಂಗ್ ಕೂತಾರೋ?
ಯಾಕೆವ? ನೋಡ್ಲ ಬೈ, ಜಮಖಂಡಿ ಅಪ್ಪನಲ್ಲಿ ಕೂತಂಗಾಗೈತಿ.
ಹ್ಮ್ ಹ್ಮ್.
ಹಂಗ್ ಕುಂಡ್ಬೇಕು ಕುರ್ಚಿ ಮೇಲೂ.
ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಣಿಗೆ ಜಗದು ಕಣ್ಣು, ಹೆಣ್ಣು ಸಂಸಾರ ಜ್ಯೋತಿ ಅಂದಾರೋ.
ಯಾಕೆವ?
ಇಟ್ಟು ಕೀಳಾಗಿ ಮಾತಾಡಬೇಡಂತಿನ್ನ.
ಹೌದು ಹೌದು, ಬರೋಬರಿ ಐತಿ ನಿಮ್ಮದು.
ಯಾಕಪ್ಪ ಅಂತ ಕೇಳಿದ್ರ, ಮುಂದಿನ ಸಂಧಿಗೆ ಹಿಂಗೆ ನಗಸುಗೊತ್ತ ಕಾರ್ಯಕ್ರಮ ಕೊಡುನಂತಕ್ಕಂತ ಮಾತನ್ನ ಹೇಳುತ್ತ, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತನ್ನ ಹಿಂಗ ಹೇಳ್ತಾರಲ್ಲ.
ಯಾಕೆವ? ಹೇಳಿಕೊಂಡು ಹೌದಿವ ಹೌದಾ. ಏನ್ ಹೇಳ್ತಾರ ಬೈ ಮಾತಿನೊಳಗ ಮಾತಾ?
ಬೆಟ್ಟದ ಮೇಲೆ ಒಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದಡಂತಯ್ಯ.
ಅಯ್ಯ.
ಸಮುದ್ರ ತೆರೆಯಲ್ಲಿ ಒಂದು ಮನೆ ಮಾಡಿ ನೆರೆ ತೊರೆಗೆ ಅಂಜಿದಡಂತಯ್ಯ.
ಹೌದವ ಹೌದು.
ಸಂತಿ ಏಳು ಒಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದಡಂತಯ್ಯ.
ಅಯ್ಯ.
ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಈ ಲೋಕದೊಳಗ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಡದಡೆ ಕೋಪವು ತಾಳದೆ ಸಮಾಧಾನಿಯಾಗಿರಬೇಕು.
ಹೌದವ ಹೌದಾ. ಹೌದವ ಹೌದು. ಇದೇ ಮಾತು ಯಾಕೆ ಹೇಳ್ಯಾರವ ಅವರು?
ಈ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದ ಬಳಿಕ ಚಲೋನು ಮಾತು ಬರಬಹುದು, ಸುಮಾರು ಮಾತು ಬರಬಹುದು.
ಹುಟ್ಟಿ ಬಂದ ಬಳಕ ಏನು ಈ ಮನುಷ್ಯಾಗ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ ಸುಮಾರು ಮಾತು ಬರ್ಬೋದು, ಚಲೋನು ಮಾತು ಬರ್ಬೋದು.
ಆ ಮಾತಿನ ಕಡೆ ನಾವು ಲಕ್ಷ್ಯ ಕೊಡದೆ ಈ ಲೋಕದೊಳಗ ಬಾಳ್ಬೇಕಂತಕ್ಕಂತ ಮಾತನ್ನ ಹೇಳುತ್ತ ಇವತ್ತಿನ ದಿವಸ ನಮ್ಮ ಮೌನ ಬಳಗದವರು ತುಸು ಮಂದಿ ಮನ್ಕೊಂಡಾರ, ತುಸು ಮಂದಿ ಪದಗಳು ಕೇಳಕತ್ತಾರ.
ಹೌದವಾ. ಹೇಳಿಕೊಂಡು ಏನಾಗ್ಯದ ಬಾಯಿ? ನೀವ್ ಒಟ್ಟು ಮಕ್ಕಳು ಬಾಯಿ.
ನಮಗ ಮನುಷ್ಯ ನೀ ಏನ್ ಮಾಡ್ಬೇಕತ್ತೀವ?
ನಿಮಗಲ್ಲೇ ಅವಾಗಳಿಗೆ.
ಯಾಕಪ್ಪ ಅಂತ ಕೇಳಿದ್ರ, ಅಪ್ಪನ ಬಳಗದವರು ಸ್ವಲ್ಪ ಮಂದಿ ಮನ್ಕೊಂಡಾರ, ಸ್ವಲ್ಪ ಮಂದಿ ಕೇಳಾಕತ್ತಾರ.
ಯಾಕೆವಾ? ಅದು ಒಟ್ರು ಕೂತಾರವ ಅವರು.
ನಿನ್ ಕಣ್ಣಿಗೆ ಕಾಣಲ್ಗ್ಯದ ನಾವು ಮನ್ಕೊಂಡವ್ರು.
ಎಲ್ಲಿ ಎಲ್ಲಿ ಮಕ್ಕೊಂದ್ರ ಬೈ? ನೋಡ ಕುರ್ಚಗಳು ಹೆಂಗ್ ಕೂತಾವ.
ಯಾಕಪ್ಪ ಕುರ್ಚಗಳು ಕೂತಾವ, ಅಪ್ಪಗಳು ಮನ್ಕೊಂಡಾರ.
ಕುರ್ಚ ಮೇಲೆ ಅಪ್ಪಗಳು ಕೂತಾರ ತಿಳ್ಕೊಳ್ತೀವಿ.
ಯಾಕಪ್ಪ ಅಂತ ಕೇಳಿದ್ರ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಯಾಕೆವಾ? ಹೌದಾ ಹೌದಾ.
ಈ ಜಗತ್ತಿನೊಳಗ ತಾಯಿ ಅಂತಕ್ಕೆ ಬಹಳ ಶ್ರೇಷ್ಠದಾಳ.
ಏನ್ ಬೈ?
ಏನಂತು?
ಇಟ್ಟೋತನ ಬಾಳ್ ಚಂದ ಹಾಡಿದ್ರಿ, ಈಗ ರೂಟ್ ತಪ್ಪ ಹಾಡ್ಬೇಡ ನೀವು.
ಏನ ತಪ್ಪ ಹಾಡಿನು?
ಏನ್ ಹೇಳಕತ್ತಿ ಬೈ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ಹೌದು.
ಈ ಜಗತ್ತಿನೊಳಗ ತಾಯಿ ಅಂತಕ್ಕೆ ಬಹಳ ಶ್ರೇಷ್ಠದಾಳ ಅಂತೇಳಿ ನನ್ನ ವಾದ ಐತಿ.
ಬೈ, ಈ ಜಗತ್ತಿನೊಳಗ ನಿಮ್ಮ ತಾಯಿ ಎಂದು ಶ್ರೇಷ್ಠ ಆಗುದಿಲ್ಲ ಆಕಿ.
ಮತ್ತೆ ನಿನಗ್ಯಾರು ಶ್ರೇಷ್ಠ?
ನನ್ನ ಮನ್ಯಾಗ ನಾನು ಹೆಂಡತಿ ಬಾಳ ಚಲೋ, ನನ್ನ ಹೆಂಡತಿ ಬಾಳ ಶ್ರೇಷ್ಠ ನನಗ.
ನಿನ್ನ ಮನ್ಯಾಗ ನಿನ್ನ ಹೆಂಡತಿ ಬಹಳ ಶ್ರೇಷ್ಠ.
ಹೌದು.
ಅದು ಹೆಂಗೋ?
ಕೇಳ್ರಲ್ಲ.
ಹೇಳಲ್ಲ.
ಈಗ ನಾವ್ ಮನಿ ಬಿಟ್ಟು ಎಷ್ಟ್ ದಿವಸ ಆತು ಬೈ?
3 ದಿವಸ ಆತು.
3 ದಿವಸ ಆತು. ಮೇಯ ಅಂಗಿ ಎಲ್ಲ ಚಿಂಗ್ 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 ನಾರಕತ್ತಾವ ಬೈ.
ಹೌದು.
ಮನಿಗ್ ಹೋಗೋಣ ಅಂಗಿ ಹೋಗದಕ್ಕ ಕ್ಯಾಂತಿ, ಜಳಕ ಮಾಡ್ಸಕ್ ಕ್ಯಾಂತಿ, ಪ್ಯಾಂಟ್ ಹೋಗದಕ್ಕ ಕ್ಯಾಂತಿ, ದುಬ್ಬ ತಿಕ್ಕ ಕ್ಯಾಂತಿ.
ಹಾ. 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 ಯಾಕೋ ಡುಬದಾಗ ಕೈ ಹೋಗುದಿಲ್ಲೇನೋ?
ತುಸು ತುಸು ಹೋಕ್ಕ ಕೈ.
ಹಾ.
ಮತ್ತ ಹಡ್ಕಿ ಹೋಗಿಲ್ಲ ಬೈ ನಾಳೆ.
ಹಾ.
ಮತ್ತ ಬಾಯ್ ಬಾಯ್ ಟಾಟಾ ಅನ್ನಕ್ ಬಾ ಹ್ಯಾಂತಿ ಬೈ ನಮಗ.
ಲೇಟ್ ಆದ್ರು.
ಲೇಟ್ ಆದ್ರು ಅವ್ ಇದು ಇದು ಹೇಳಲ್ಲ ಬೈ, ಬಾಟ ಅಂತ.
ಹೆಂಡತಿ ಅಂಜಿಕೆನೂ ಐತಿ.
ಐತ್ಲ ಬೈ ತುಸು ತುಸು.
ನಮ್ಮ ತಾಯಿ ನಿನಗೇನು ಸಂಬಂಧ ಇಲ್ಲನೋ?
ಏನು ಇಲ್ಲವಾ.
ನಮ್ಮ ತಾಯಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, 9 ತಿಂಗಳ 9 ದಿವಸ 9 ಸೆಕೆಂಡ ಹೊಟ್ಟೆವಾಗಿಟ್ಟುಕೊಂಡು ಜ್ವಾಕಿ ಜತನ ಮಾಡಿ ಈ ಧರಣಿಗೆ ಬಿಡುವಂತ ಸಂದರ್ಭದೊಳಗ ಸಾವಿರಾರು ಚಾ ಕಡ್ದಷ್ಟು ತ್ರಾಸಾಗ್ಯದ ಖಬರ್ಗೇಡಿ ಅದುವರೆ ಖಬರ್ ಹಿಡಿ.
ಹೆಂಗವಾ? ಹೌದು. ಮಾಡಿ ಏನಾತಿವ? ನಿಮ್ಮ ತಾಯಿ ಗಡ್ಡೆ ಅಂತ ತ್ರಾಸ್ ತಗೋತ್ ಹೇಳಿ ನಾವ್ ಏನ್ ಫೋನ್ ಮಾಡಿವ, ಏನ್ ಮೆಸೇಜ್ ಮಾಡಿವೋ? ಅವ್ರೇನ್ ಹಾಡಿಬೇಕಂತ ಹಾಡ್ದಾರ ಅನ್ಬೇ ನಿಮ್ ತಾಯಿಗಳು?
ಎದಕ್ ಹಡ್ದಾರು?
ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನುವಸಕ್ಕಾಗಿ ಹಡ್ದಾರ ಅವ್ರು. ಅವ್ರ ಹಡ್ಯಾಂಗ ಹಡ್ದಾರ, ಹುಟ್ಟಂಗ ಹುಟ್ಟು, ಇದೇನ್ ದೊಡ್ಡ ಮಾತು?
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ತಾಯಿ ಮತ್ತ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಅಡಿಗೆ ಮಾಡಿ ಊಟಕ್ಕ ಕುಂದ್ರುವಂತ ಸಂದರ್ಭದೊಳಗ ನೀ ಹಾಸಿಗೆ ಒಳಗ ಹೇಸಿಗೆ ಮಾಡ್ಕೊಂಡಿದ್ದಿ.
ಯಾಕೆವಾ? ಹೆಂಗವಾ? ಸಂದರ್ಭದೊಳಗ ನಾ ಹೇಸಿಗೆ ಮಾಡಿ ಅಂತ ಇವ್ ಡಗ್ಗ ಬಡಿಯೋ ಕ್ಯೂಚಾರ್ತೈತಿ ಇವ್.
ನೀ ಹಾಸಿಗೆ ಒಳಗ ಹೇಸಿಗೆ ಮಾಡ್ಕೊಂಡಿದ್ದಿ.
ಹೌದಾ?
ಉಣು ಗಂಗಾಳನ್ನ ಸರಿಸಿ ಇಟ್ಟು ನಿನ್ನ ಹೇಸಿಗೆ ಬೆಳೆದಾಳು.
ದಂಡಿಗೆ ಸರಿಸಿಟ್ಟು ನಿಮ್ಮ ತಾಯಿ ಊಟ ಮಾಡೋದು ತಾಟ ದಂಡಿಗೆ ಸರಿಸಿ ಹೇಸಿಗೆ ಬೆಳೆದಾಳ.
ಹೌದು.
ಈಗ ನಾವು 3-3 ಕಿಲೋಮೀಟರ್ ರೋಡ್ ಹಚ್ಚಿಗೆ ಹೋಗ್ತೀವಲ್ಲ ಬೈ, ದೊಡ್ಡವ್ರಾಗಿವ್ ನಾವು.
ಆ ಎಳಗ ಒಂದು ಜೋಗುಳ ಪದ ಹಾಡ್ಯಾಳ.
ಏನ್ ಹಾಡ್ಯಾವ?
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ.
ಹೌದು.
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ.
ಹೌದು.
ತೆಂಗಿನಕಾಯಿ ತಿಳಿ ನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ ಅಂತೇಳಿ ಅವಾಗ ಲಟ್ಕಿ ಮುರಿದಾಳು ತಾಯಿ.
ಅವಾಗ ನಿಮ್ಮ ತಾಯಿ ಹಿಂಗ್ ಜೋಗಳ ಪದ ಆಡಿ ಹಿಂಗ್ ಲಟ್ಕಿ ಮುರಿದಿರ್ಬೇಕು ಬೈ.
ಹೌದು.
ಈಗ ಹರೇಗಾನ್ ಜೋಗಳ ಪದ ಬೇರೆ ಚಾಲು ಮಾಡ್ಯಾಳ.
ಏನು?
ನಿನ್ ಹೆಂಡ್ರ ಮಕ್ಕಳ ಕರ್ಕೊಂಡ್ ಇಟ್ಟಂಗಿರಿ ಬಟ್ಟಿಗ್ರು ಹೋಗು, ಕಬ್ಬಿಣ ತೋಡಿಗ್ರು ಹೋಗು, ಹಾಂಟೆ ಅಂತ ಲಟ್ಕಿ ಮುರ್ತಾರೆ. ಇವೆಲ್ಲ ಜೋಗಳ ಪದ ರೀ.
ಅವನಿಗೆ ಕೊಡಕತ್ತೀವನಿ?
ಇವು ಎಲ್ಲ ಜೋಗಳ ಪದ ಅನ ಇವು.
ನಮ್ಮಂತವ್ರು ನಿಮ್ಮಂತವ್ರಲ್ಲೋ, ದೊಡ್ಡ ದೊಡ್ಡ ಕವಿಗಳಾಗಿರ್ತಕ್ಕಂಥವ್ರು ತಾಯಿ ಮೇಲೆ ಜಾನಪದ ಬರ್ದಾರ.
ಹೌದಾ? ಏನ್ ಬರ್ದಾರ ಇವ ನಿಮ್ ತಾಯಿ ಮೇಲೆ?
ಕೇಳು.
ಹೇಳ್ರಲ್ಲ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣ. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣ. ಹಡದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಬರುವಳೆ.
ಬರುವಳೇನೋ ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಟೂಸ್ಗು ಆ ಕವಿಗಳು ನಿಮ್ ತಾಯಿ ಮೇಲೆ ಅಟ್ಟ ಬರ್ದಾರನ್ರಿ?
ಮತ್ತಾರ ಮೇಲೆ ಬರ್ದಾರು?
ನಮ್ಮ ಹೆಂಡ್ರ ಮೇಲೆ ಹಾಡ ಬರ್ದಾರ ಅವರು.
ಅದು ಹೆಂಗೋ ಹೇಳು.
ಕೇಳ್ರಲ್ಲ. ಏ ಮಾಡ್ಕೊಂಡ ಹೆಂಡತಿ ತೀರಿದ ಬಳಕ ಮತ್ತೆ ಬರ್ತಾಳೇನೋ, ಮಾಡ್ಕೊಂಡ ಹೆಂಡತಿ ಸತ್ತ ಮ್ಯಾಲ ಮತ್ತೆ ಬರ್ತಾಳೇನೋ, ಮತ್ತೊಂದ ಏ ಇನ್ನೊಂದ ಮದುವೆ ಆಗ್ಬೇಕಾದ್ರ ಮಕ್ಕಳು ಬಿಡ್ತಾರೆ.
ನೀವು ಬಡಿದು ಅದಕ್ಕೆ ಕಲ್ತೀರಿ, ನಮ್ಮ ತ್ರಾಸ ನಮಗ ಕೂಡ. ಹಸನೆ ಒಂದಿಟ್ಟು ಸುಂಬಳ ವರ್ಷ.
ಅಲ್ಲೋ, ಇಂತ ಕೂಡಿದ ಸಬದಾಗ ಹೆಂಡತಿ ಸಲುವಾಗಿ ಅಳ್ತಿಯಲ್ಲ, ನಾಚಿಕೆರೆ ಬರ್ತದ ನಿಲ್ಲಂತಿನ್ನ.
ಹೌದಾ? ಬೈ, ಮತ್ ಏನ್ ಸತ್ರ ನಗ್ತಾರ ಅನ್ನು ಊರೆಲ್ಲ ಓಡಾಡ್ಕೊತು.
ಯಾಕಪ್ಪ ಅಂತ ಕೇಳಿದ್ರ, ಹೆಂಡತಿ ಸತ್ತಳಪ್ಪ ಅಂತಂದ್ರ ಒಂದ್ ತರಾಕ ಬರ್ತದ, ಎರಡು ತರಾಕ ಬರ್ತದ, ಬ್ಯಾಡಾದ್ರ ಮೂರ್ ತರಾಕ ಬರ್ತದ.
ಯಾಕಿವ? ಹೌದು.
ತಾಯಿ ಸತ್ತಳಪ್ಪ ಅಂತಂದ್ರ ನಮಗ ನಿಮಗ ಸಿಗುದಿಲ್ಲೋ.
ಹೌದಾ? ಬೈ, ನಮ್ಮ ಏನ್ ಸತ್ರ ಒಂದ್ ತರಾಕ್ ಬರ್ತೈತಿ, ಎರಡ್ ತರಾಕ, 10 ಸರ್ಕೆ ತರಾಕ್ ಬರ್ಬೋದು.
ಹೌದು.
ಕಾಕ, ಒಂದನೇ ಗಾಡಿ ಗತೆ ಎರಡನೇ ಗಾಡಿ ಬರ್ತೈತೆ ಅದು? ಸೆಕೆಂಡ್ ಸೆಕೆಂಡ್ ಏನಲ್ಲ ಅದು. ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕಿವ? ಇಲ್ಲ.
ಲಾಸ್ಟ್ ಒಂದೇ ಒಂದು ಫೈನಲ್ ಮಾತು ಕೇಳ್ತೀನಿ ನೀನು.
ಒಂದ್ ಯಾಕ ಬೈ, ಇನ್ನ 10 ಮಾತು ಕೇಳೋಣ, 6 ತಾಸು ರಾತ್ರಿಯಾಗ ಬಿಸಿ.
ಮಾಯಿ ಕಿಡ್ದು ಮಾತಾಡ್ಬೇಕಾದ್ರ, ಹೆಂಡತಿ ಸಲುವಾಗಿ ಅಳಬೇಕಾದ್ರ, ಏನ ತಾಯಿ ಎದೆ ಹಾಲು ಕುಡ್ದೇವೋ ಮತ್ತ?
ಹೌದಾ? ಐನವಲ್ಲ. ಬೈ, ಆ ಕಡೆ ಹೊಂಟ್ನಿ.
ಯಾಕೋ?
ಇವ್ ಮೊಮ್ಮಗ ಇವ ಜರ್ಸಿ ಆಕಳ ಹಾಲು ಕುಡ್ದಾನಂತ ನೋಡು.
ಅಲ್ಲೋ, ಹೆಂಡತಿ ಸಲುವಾಗಿ ಅತ್ತವನಿ.
ಅವ್ ಸಣ್ಣ ಇದ್ದಾಗ ಹಾಕ್ತಾರ ಬೈ ಹುಡುಗರಿಗೆ.
ಏನು?
ಆ ಬೂತ್ ಬಲ ಅವ್ವತ್ತ ಬೂತ್ ಬಲ ಅಲ್ವ, ನಿಪ್ಪಲ್ಲ ಅಲ್ಲ ಅನ್ನೋದು.
ಅಲ್ಲೋ, ಶಿವಸ್ಥಾನದೊಳಗ್ ಕೂತಿ ಕರೆ ಕರೆ ಹೇಳು, ಸುಳ್ಳು ಹೇಳಬೇಡ.
ಬೈ, ತುಸು ತುಸು ನಿಂತಗನ ಕುಡ್ದಿವಳ ಬೈ.
ಮತ್ ಯಾರ ಶ್ರೇಷ್ಠ?
ಅಟ್ಟಾದ್ರೂ ನಿಮ್ ತಾಯಿ ಗುಣ ಬಾಳ ಹೆಸಿನೇ.
ಅದು ಹೆಂಗೋ?
ಕೇಳ್ರಲ್ಲ.
ಹೇಳಲ್ಲ.
ನಿಮ್ ತಾಯಿಗಳು ಏನ್ ಮಾಡ್ತಾರೆ ಹೇಳೇನ್ರಿ?
ಏನ್ ಮಾಡ್ತಾರ?
ಮಗಳು ಮಕ್ಕಳಂದ್ರೆ ಹೆಗಲ ಮೇಲೆ ಹೊತ್ಕೋತಾರ ಇವ್ರು.
ನಿಮ್ ಮಕ್ಕಳಾದ್ರ?
ನಮ್ಮ ಮಕ್ಕಳ ದರ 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 ಹೇಳುತ್ತಾರ.
ಇದ್ರಿಗೆ ಬಂದವ್ರ ಏನ್ ಕೇಳ್ತಾರೋ?
ಹಿಂಗ್ ಇದ್ರಿಗೆ ಬಂದು ಕಲ್ಲವಕ್ಕ ಕೇಳ್ತಾಳ.
ಏನಂತೇಳಿ?
ಯಾಕ ಇದು ಮ್ಯಾಗಿಂದ ಯಾರ್ದು?
ಇದು ಮ್ಯಾಗಿಂದ ಯಾರ್ದು?
ಮಗು ಮಲ್ಲೊಂದು.
ಈ ತೆಳಗಿಂದು?
ಆ ಕರ್ಯಾನ್ ಹೊಟ್ಟೆ ರಾಗ್ಯಾಂದು.
ಇಂಥ ಕೊಟ್ಟ ಗುಣ ಅದ ಅಂತ ಒಂದ್ ಮನ್ಯಾಗ ಹುಡ್ಸ್ಯಾನ, ಒಂದ್ ಮನ್ಯಾಗ ದೂರ ತೋ ತುರ್ಕ್ಯಾನ ನಿಮ್ಮನ್ನ.
ಯಾಕಪ್ಪ ಅಂತ ಕೇಳಿದ್ರ, ಕಲ್ಲಟ್ಟೆ ಅಲ್ಲ, ಬ್ಯಾರೆ ಬೇರೆ ಮಾಡ್ತಂದಾರ ಅವ್ರು.
ಕಲ್ಲಿಗೆ ಒಗದಿಗಿದ್ದಿರುವ ದೂರ ಕೂತ. ಹಾ, ಆಯ್. ಆಯ್ ಮನಿಗೆ ಹೋಗ್ಕಳತ್ರಿ.
ಯಾಕಪ್ಪ ಅಂತ ಕೇಳಿದ್ರ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕಿವ? ಹೌದು.